ಅಬ್ದುಲ್ ಕೆ ತುಮಕೂರವರಿಗೆ ಒಲಿದು ಬಂದ ಕರ್ನಾಟಕ ಸಮಾಜ ಸೇವಾ ರತ್ನ ಪ್ರಶಸ್ತಿ. ದುರ್ಗಾ ಫೌಂಡೇಶನ್ ವತಿಯಿಂದ ಮಾಘ ಮಾಸದ ಕಲಾ ಉತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಯಾದಗಿರಿ ಜಿಲ್ಲೆ ವಡಗೇರಿ ತಾಲೂಕಿನ ತುಮಕೂರು ಗ್ರಾಮದ ಜಾನಪದ ಕಲಾವಿದ ಅಬ್ದುಲ್ ಕೆ ತುಮಕೂರು ಅವರಿಗೆ ಕರ್ನಾಟಕ ಸಮಾಜ ಸೇವಾ ರತ್ನ ಪ್ರಶಸ್ತಿ 2023ಕ್ಕೆ ನೀಡಿ ಗೌರವಿಸಲಾಗಿದೆ ಎಂದು ತಿಳಿದುಬಂದಿದೆ. ಅದರಲ್ಲಿ ಸಾವಿರಾರು ಅರ್ಜಿಗಳು ಬಂದಿದ್ದು, ಆಯ್ದ ಕೆಲವರನ್ನು ಶ್ರೀ ದುರ್ಗಾ ಫೌಂಡೇಶನ್ ಸಂಸ್ಥೆಯ ಸಾಹಿತಿಗಳು, ಚಿಂತಕರು, ಹೋರಾಟಗಾರರು, ವಿಮರ್ಶಕರು ವಿವರಗಳನ್ನೊಳಗೊಂಡ ಸಮಿತಿಯು ವಡಗೇರಾ ತಾಲೂಕಿನ ಯಾದಗಿರಿ ಜಿಲ್ಲೆಯಲ್ಲಿ ನಿಮ್ಮನ್ನು ಆಯ್ಕೆ ಮಾಡಲಾಗಿದೆ ಎಂದು ತಿಳಿಸಿದ್ದಾರೆ. ದುರ್ಗಾ ಫೌಂಡೇಶನ್ ಅಧ್ಯಕ್ಷರಾದ ರೇಖಾ ಹಾಗೂ ಎನ್ ಸಂತೋಷ್ ಹೆಗಡೆ, ಭಾರತದ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶ ಮುಂತಾದವರು ಉಪಸ್ಥಿತರಿದ್ದರು. ಪರಶುರಾಮ್ ಲಿಂಗೇರಿ, ಜೈಭೀಮ್ ನ್ಯೂಸ್ 24x7 ಈ ಮಾಹಿತಿಯನ್ನು ತಿಳಿಸಿದರು. ಕರ್ನಾಟಕ ಸಮಾಜ ಸೇವಾ ಪ್ರಶಸ್ತಿ 2022ಕ್ಕೆ ಆಯ್ಕೆಯಾದ ಅಬ್ದುಲ್ ಕೆ ತುಮಕೂರು ಅವರಿಗೆ ವಾಹಿನಿಯ ಪರವಾಗಿ ಅಭಿನಂದನೆಗಳು. ವರದಿ ಮಂಜುನಾಥ್ ಎಸ್ ಮೇತ್ರಿ, ಯಾದಗಿರಿ, ಜೈಭೀಮ್ ನ್ಯೂಸ್ 24x7. ಇದು ಬಹುಜನರ ನ್ಯಾಯಕ್ಕಾಗಿ.